ಜನರು ಹಳೆಯ ಬಟ್ಟೆಗಳನ್ನು ಬಿಸುಟು ಹೊಸ ಬಟ್ಟೆಗಳನ್ನು ಹಾಕಿಕೊಳ್ಳುವ ಹಾಗೆ ಜೀವನು ಹಳೆಯದಾದ ಶರೀರವನ್ನು ಬಿಟ್ಟು ಹೊಸ ಶರೀರವನ್ನು ಹುಡುಕಿಕೊಳ್ಳುವುದನ್ನೇ ಜನರು ಮರಣ ಎಂದು ಕರೆಯುತ್ತಾರೆ. ಜ್ಞಾನಿಗಳು ಈ ಮರಣಕ್ಕೆ ಸುಸ್ವಾಗತವನ್ನು ಬಯಸುತ್ತಾರೆ. ಈ ಅರ್ಥದಲ್ಲಿಯೇ ಶ್ರೀ ಬಸವೇಶ್ವರರು ಮರಣವೇ ಮಹಾನವಮಿ ನಮಗೆ ಎಂದು ಬೋಧಿಸಿ ಮಾರ್ಗದರ್ಶನ ಮಾಡಿದ್ದಾರೆ. ಪಂಚಭೂತಗಳ ಶರೀರವು ಘಟ ಎಂಬ ಹೆಸರಿನಿಂದ ನವರಂಧ್ರಗಳನ್ನು ಕೂಡಿಕೊಂಡು ಜೀವನ ಎಂಬ ನೀರಿನಿಂದ ಪೂರ್ಣವಾಗಿ ಹಲವಾರು ವರ್ಷಗಳು ಲೋಕದಲ್ಲಿ ಕಾಣಿಸಿಕೊಳ್ಳುವುದೇ ಆಶ್ಚರ್ಯವಾದ ಸಂಗತಿ. ಭೂತಗಳಲ್ಲಿ ಹುಟ್ಟಿದ ದೇಹ ಈ ಪಂಚಭೂತಗಳಲ್ಲಿಯೇ ಲೀನವಾಗುವುದು ನಿಸರ್ಗದ ನಿಯಮ. ಸಾಗರದಲ್ಲಿ ಹುಟ್ಟಿದ ಅಲೆ ಸಾಗರದಲ್ಲಿ, ಆಗಸದಲ್ಲಿ ಹುಟ್ಟಿದ ಮಿಂಚು ಆಗಸದಲ್ಲಿ ಲೀನವಾಗುವುದಿಲ್ಲವೇ? ಇದೆಲ್ಲ ಕಾಲನ ಸಂಕೇತ. ನಮ್ಮ ಭೌತಿಕ ದೇಹ ಹಣ್ಣಾಗಿ ಹೋಗಿದೆ. ಅದು ಇನ್ನು ಬಹುಕಾಲ ನಿಲ್ಲಲಾರದು. ಅದು ಇಂದೋ ನಾಳೆಯೋ ಮಣ್ಣುಗೂಡಲೇಬೇಕು. ಆದರೆ ಈ ನಮ್ಮ ಶಿವಯೋಗ ಸಮಾಧಿಯು ಈ ಕ್ಷೇತ್ರದಲ್ಲಿಯೇ ಆಗಬೇಕೆಂದು ನಮ್ಮ ಮನಸ್ಸಿನ ಸಂಕಲ್ಪ. ಅದನ್ನು ನೀನು ನೆರವೇರಿಸು. ಇದು ನಮ್ಮ ಪರಮಗುರು ಪ್ರಭುದೇವರ ತಪೋಭೂಮಿ.
ಗುರುವೇ, ತಮ್ಮ ಕೈಲಾಸ ಯಾತ್ರೆ ನಿರ್ಧಾರವಾದ ಮೇಲೆ ಮುಂದೇನು ಗತಿ? ನನಗೆ ನಿಮ್ಮ ಅಂತಿಮ ಸಂದೇಶವೇನು?